ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ.
ಅಲ್ಲ ಸರ್, ಅವ್ರು ಹೊಡೆದಿರೋ ನೀವು ನಮ್ಮನ್ನ ಕಳ್ಸುದಾ ಸರ್? ಅವ್ರನ್ನ ಕಳ್ಸ್ಬೇಕಿಲ್ಲ ಸರ್. ಹೇಳಿ ಹೇಳಿ. ನಾವು ಗಲಾಟೆ ಅಲ್ಲ ಸರ್, ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿರೋ ಸರ್. ಹೋಗ್ತೀವಿ, ಬರ್ಬೇಕಲ್ಲ. ಅವ್ರನ್ನ ಕಳ್ಸಿ ಬಸ್, ನಮ್ಗೆ ಹೆದರಿಕೆ ಆಗ್ತಿದೆ. ಕಳ್ಸಿ ಅವ್ರನ್ನ ಹಾಗಾದ್ರೆ ಕಳ್ಸಿ ಕಳ್ಸಿ, ಎಲ್ಲರ ಕಳ್ಸಿವಾ? ಹಾ.
ಎಲ್ಲರಿಗೂ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ ಧರ್ಮಸ್ಥಳದಲ್ಲಿ ಏನೇನೆಲ್ಲ ಆಗ್ತಾ ಇದೆ ಅಂತಂದ್ಬಿಟ್ಟು. ನನಗೆ ಸಿಕ್ಕಾಪಟ್ಟೆ ಇವಾಗ ಬೇಜಾರಾಗ್ತಿರೋದೇನಪ್ಪ ಅಂತಂದರೆ, ಅಲ್ಲಿ ನಡೆಯುತ್ತಿರುವ ಸಂಘಟನೆಗಳನ್ನು ವಿಡಿಯೋಗಳ ಮುಖಾಂತರ ಪ ಜನರಿಗೆ ತಿಳಿಸುವಂಥ ವಿಡಿಯೋ ನ್ಯೂಸ್ ಚಾನಲ್ಸ್ ಅವ್ರನ್ನ ಇವತ್ತು ಹಲ್ಲೆ ಮಾಡಿದ್ದಾರೆ, ಹೊಡಿಯೋಕೆ ಬಂದಿದ್ದಾರೆ, ಹೊಡೆದಿದ್ದಾರೆ ಅಂತಂದ್ಬಿಟ್ಟು ತುಂಬ ಅಂದರೆ ತುಂಬ ನ್ಯೂಸು ಬರ್ತಾ ಇದೆ. ಈ ಕೆಲವೊಂದು ಜನ ಏನಂತಾರೆ, ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ನಾವು ಗಲಾಟೆ ಮಾಡ್ತಾ ಇದೀವಿ ಅಂತ ಅಂದ್ಬಿಟ್ಟು ಕೆಲವೊಂದು ಜನ ಮಾತಾಡ್ತಾ ಇದ್ದಾರೆ. ಆದರೆ ಇನ್ನೂ ಕೆಲವೊಂದು ninety nine point nine percent ಸೌಜನ್ಯಗಳಿಗೆ ಮತ್ತು ಮತ್ತು ಇತರರಿಗೆ ಯಾರು ಅನ್ಯಾಯ ಮಾಡಿದ್ದಾರೆ ಅವ್ರಿಗೆ ಕೋರ್ಟ್ ಮುಖಾಂತರ ಅವ್ರಿಗೆ ಶಿಕ್ಷೆ ಆಗಬೇಕು. ಸೌಜನ್ಯ ಸೌಜನ್ಯ ಒಳಗೆ ಮತ್ತು ಇನ್ನೂ ಎಷ್ಟು ಜನ ಎಲ್ಲ ಈ ಥರ ಆಗಿದ್ದಾರೆ, ಅವ್ರಿಗೆಲ್ಲ ನ್ಯಾಯ ಸಿಗಬೇಕು. ಬದುಕಿರೋವಾಗ ಉಳಿಸ್ಕೊಳ್ಳೋಕ್ಕಾಗಿಲ್ಲ, ಅಟ್ಲೀಸ್ಟ್ ಇವಾಗಾದರೂ ಅವ್ರಿಗೆ ನ್ಯಾಯ ಸಿಗಬೇಕು, ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗಬೇಕು ಅಂತ ಅಂದ್ಬಿಟ್ಟು ಇಡೀ ನಮ್ಮ ದೇಶನೇ ಇದ್ರ ಬಗ್ಗೆ ಹೋರಾಡ್ತಾ ಇದೆ. ಅದರಲ್ಲಿ ಕೆಲವೊಂದು ಜನ ಹೋಗ್ಬಿಟ್ಟು ಅಲ್ಲಿ ವೀಡಿಯೋಸ್ ವೀಡಿಯೋಗಳ ಮುಖಾಂತರ ಅಲ್ಲಿ ಏನೇನೆಲ್ಲ ನಡೀತಾ ಇದೆ, ಅಲ್ಲಿ ನಡೆದಿದ್ದೇನು ಅಂತಂದ್ಬಿಟ್ಟು ಆ ಒಂದು ಸುದ್ದಿಗಳನ್ನು ಅಲ್ಲಿ ಎಲ್ಲ ಕೂಡಿಟ್ಕೊತ ಅವ್ರ ವೀಡಿಯೋಗಳನ್ನು ಮಾಡ್ತಾ ಇರೋದು ಸತ್ಯ ಆಗಿದೆ. ಆದರೆ ಇವಾಗ ಏನು ಅಂತಂದರೆ, ನಾನು ಇವತ್ತು ಇಳಿದಿರೋದೇನಪ್ಪ ಅಂತಂದರೆ, ಈ ಸುಮಾರು ಜನ ಇನ್ನೂ ಸೈಲೆಂಟಾಗೇ ಇದ್ದಾರೆ. ಬೈಕ್ ಈ ಸುಮಾರು ಜನ ಇನ್ನೂ ಸೈಲೆಂಟಾಗಿದ್ದಾರೆ. ಏನಪ್ಪ ಅಂತಂದರೆ ಸೌಜನ್ಯದ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಯಾಕಪ್ಪ ಅಂದರೆ ಇದೇ ಥರದ ಬೆದರಿಕೆಗಳು ಬರ್ತವೆ ಅಂತಂದ್ಬಿಟ್ಟು ತುಂಬ ಜನ ಎದುರ್ಕೊತಾ ಇದ್ದಾರೆ. ಆದರೆ ಒಂದಲ್ಲ ಒಂದಿನ ಆ ಮಂಜುನಾಥ ಅಣ್ಣಪ್ಪ ಸ್ವಾಮಿನೇ ನಿಮ್ಮನ್ನು ಕರೆಸ್ಕೊತಾನೆ. ಇವಾಗ ಯಾರೆಲ್ಲ ನ್ಯೂಸ್ ಚಾನಲ್ಸ್ ಅವ್ರ ಮೇಲೆ ಗಲಾಟೆಗೆ ಬಂದಿದ್ದಾರೆ, ಒಂದು ಮಾತ್ರ ನೆನ್ಪಿಟ್ಕೊಳ್ಳಿ, ಇವತ್ತು ಅಣ್ಣಪ್ಪ ಸ್ವಾಮಿ ಸುಮ್ಮನೆ ಅಂತೂ ಇರೋದಿಲ್ಲ. ಇವತ್ತು ಇಲ್ಲ ನಾಳೆ ಇಲ್ಲ ನಾಳೆದಾಗ್ಬೋದು, ಇಲ್ಲ ಯಾವಾಗಾದರೂ ಆಗಿರ್ಬೋದು, ಇಡೀ ನಮ್ಮ ರಾಜ್ಯನೇ ಕದ್ಲು ಬರುತ್ತೆ, ಇಡೀ ನಮ್ಮ ರಾಜ್ಯನೇ ಕದ್ಲು ಬರುತ್ತೆ. ಇದು ಮಾತ್ರ ನೂರಕ್ಕೆ ನೂರು ಪರ್ಸೆಂಟು ಸತ್ಯ. ಆ ದೇವರನ್ನು ಸುಮ್ಮನೆ ಬಿಡಲ್ಲ, ಕರ್ಮ ಅಂತೂ ಬಿಡೋದೇ ಇಲ್ಲ. ಯಾರು ಅನ್ಯಾಯ ಮಾಡಿದ್ದಾರೆ ಅವ್ರಿಗೆ, ಯಾರೆಲ್ಲ ಅವ್ರನ್ನ ಕೊಲೆ ಮಾಡಿ, ಯಾರೆಲ್ಲ ಅವ್ರನ್ನ ಸಾಯಿಸಿ, ಯಾರೆಲ್ಲ ಅವ್ರ ಬಗ್ಗೆ ಲೈಕ್ ಸೌಜನ್ಯಗಳಿಗೆ ಯಾರ್ಯಾರೆಲ್ಲ ಏನೇನೆಲ್ಲ ಇದು ಮಾಡಿದ್ದಾರೆ, ಲೈಕ್ ಸಾಕ್ಷಿಗಳು ನಾಶ ಮಾಡೋದಾಗಲಿ, ಮತ್ತು ನ- ಸ- ನ್ಯಾಯ ಕೊಡ್ಸೋಣ ಅಂತ ಬಂದಿವ್ರ ಮೇಲೆ ಹಲ್ಲೆ ಮಾಡೋದಾಗಲಿ ಈ ಥರ ಮಾಡಿದಾರಲ್ಲ, ಒಂದಲ್ಲ ಒಂದಿನ ಗ್ಯಾರಂಟಿ ನಿಮಗೆ ಶಿಕ್ಷೆ ಆಗೇ ಆಗುತ್ತೆ. ಇದ್ರ ಮಾ ಇದ್ರ ಬಗ್ಗೆ ಮಾತ್ರ ತಲೆ ಕೆಡಿಸ್ಕೋಬೇಡಿ. ಇನ್ನು ಧರ್ಮಸ್ಥಳದ ಬಗ್ಗೆ ಅಂತಂದು ಯಾರು ಮಾತಾಡ್ತಾ ಇಲ್ಲ. ಏಕಪ್ಪ ಅಂತಂದರೆ ಅಲ್ಲಿ ದೇವ್ರ ಮೇಲೆ ಯಾರೂ ಆ, ನಿಂದೆ ಆಗ್ತಾ ಇಲ್ಲ. ಅಲ್ಲಿ ನಡೀ ನಡೆದಿರುವಂತಹ ಅಲ್ಲ ಕೊಲೆಗಳನ್ನು ತಗೊಂಡು ಇವ್ರಿಗೆ ಅನ್ಯಾಯ ಅನ್ಯಾಯ ಆಗಿದೆ, ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ಅಂದ್ಬಿಟ್ಟು ನಮ್ಮ ಇಡೀ ದೇಶನೇ ಹೋರಾಡ್ತಾ ಇದೆ. ಹಾಂ, ಅಲ್ಲಿ ಯಾರೇ ಆಗಲಿ ಧರ್ಮಸ್ಥಳದಲ್ಲಿ ದೇವ್ರು ಸರಿ ಇಲ್ಲ, ಧರ್ಮ ಸರಿ ಇಲ್ಲ ಅಂತ ಅಂದ್ಬಿಟ್ಟು ಯಾರು ಪ್ರಚಾರಗಳು ಮಾಡ್ತಾ ಇಲ್ಲ. ಫಸ್ಟ್ ನಾನು ಹೇಳ್ತಾ ಇರೋದು, ಯಾರೇ ಆಗಲಿ ಆ ಥರ ಪ್ರ ಪ್ರಚಾರಗಳೇ ಮಾಡ್ತಾ ಇಲ್ಲ. ಆದರೆ ಇವಾಗ ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು ಅಂತ ಅಂದ್ಬಿಟ್ಟು ಈ ನ್ಯೂಸ್ ಚಾನಲ್ಸ್ ಅವರಾಗಲಿ, ಯೂಟ್ಯೂಬರ್ಸ್ ಆಗಲಿ, ಮತ್ತು ಪಬ್ಲಿಕ್ ಆಗಲಿ ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಡ್ತಾ ಇರುವಂತಹ ಸಮಯದಲ್ಲಿ ನೀವು ಈ ಥರ ಹಲ್ಲೆ ಮಾಡಿ, ಈ ಥರದ ಲೈಕ್ ಅವ್ರನ್ನ ಹೊಡಿಯೋದಕ್ಕೆ ಹೋಗಿ ಸಾಯಿಸು ಸಾವು ಬೆದರಿಕೆಗಳು ಕೊಟ್ಟು ಈ ಥರ ಎಲ್ಲ ಮಾಡ್ತಾ ಇದ್ದೀರಲ್ಲ, ಇವಾಗ ನೀವು ತರ್ತಾ ಇರೋದು ನಿಜವಾದ ಕಳಂಕ ಧರ್ಮಸ್ಥಳಕ್ಕೆ. ಧರ್ಮಸ್ಥಳದಲ್ಲಿ ನ್ಯಾಯ ಅನ್ಯಾಯ ಆಗಿದೆ ಅಂತ ಅಂದ್ಬಿಟ್ಟು ತುಂಬ ಜನಗೆ ಗೊತ್ತಿದೆ. ಇನ್ನೊಂದು ಅರ್ಧ ಜನಗೆ ನೋಡೋಣ ಏನಾಗುತ್ತೋ ನೋಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದಾರೆ. ಆದರೆ ಇವಾಗ ನಾನು ಹೇಳೋದೇನಪ್ಪ ಅಂತಂದರೆ, ನೀವು ಮಾಡ್ತಿರುವಂತಹ ಇವಾಗ ಯಾರ ಮಾತು ಕೇಳಿ ಬಂದಿದ್ದೀರೋ ನಮ್ಗೆ ಗೊತ್ತಿಲ್ಲ, ಯಾರು ಕಳಿಸಿದಾರೋ ನಮ್ಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನೀವು ನಮ್ಮ ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಗಲಾಟೆ ಮಾಡ್ತಿರೋದು ದೊಡ್ಡ ತಪ್ಪು. ಧರ್ಮಸ್ಥಳದ ಬಗ್ಗೆ ಯಾರು ಪ್ರಚಾರ ಮಾಡ್ತಾ ಇಲ್ಲ. ಇನ್ ಇವಾಗ ನೀವು ಮಾಡ್ತಿರುವ ತಪ್ಪೇನಂತಪ್ಪ ಅಂತಂದರೆ, ಈ ಧರ್ಮಸ್ಥಳದ ಬಗ್ಗೆ ಮಾತಾಡಿ ಯಾರಾದರೂ ಇದ್ದರೆ ಅದು ಎವಿಡೆನ್ಸ್ ಕೊಡ್ಬೋದಾಗಿತ್ತು. ಅದು ಎವಿಡೆನ್ಸ್ ಕೊಟ್ಟಿದ್ದಾರೆ, ಧರ್ಮಸ್ಥಳದ ಬಗ್ಗೆ ನಮ್ಮೂರ ಬಗ್ಗೆ ಕೆಟ್ಟದಾಗ ಮಾತಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನೀವು ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು. ಅದಲ್ಲದೆ ನೀವು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದಕ್ಕೆ ಯಾರು ಅಧಿಕಾರ ಕೊಟ್ಟವ್ರೆ? ನಿಮ್ಮನ್ನು ಕಳಿಸೋರು ಯಾರು? ನಿಮಗೆ ಯಾರು ಹೇಳಿದ್ರು ಈ ಥರ ನೀವು ಹಲ್ಲೆ ಮಾಡಿ ಅವ್ರ ಮೇಲೆ ಅಂತ ಅಂದ್ಬಿಟ್ಟು ಯಾರು ಹೇಳಿದ್ರು? ಅವರೇನಾದರೂ ನಿಮ್ಮ ಧರ್ಮಸ್ಥಳದ ಬಗ್ಗೆ ತಪ್ಪಾಗಿ ಮಾತಾಡಿದರೆ ನೀವು ಹೋಗ್ಬಿಟ್ಟು ಅವ್ರ ಮೇಲೆ ಕಾನೂನು ಕ್ರಮವಾಗಿ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು. ಅದು ಇಲ್ಲದೆ ಜನಗಳನ್ನ ಹಾಕ್ಕೊಂಡು, ನೂರಾರು ಜನಗಳನ್ನ ಹಾಕ್ಕೊಂಡು ಇಬ್ಬರು ಮೂವರನ್ನ ಇರುವಂತಹ ಯೂಟ್ಯೂಬರ್ಸ್ ಮೇಲೆ, ವಿಡಿಯೋ ನ್ಯೂಸ್ ಚಾನಲ್ಸ್ ಅವ್ರ ಮೇಲೆ ಹಲ್ಲೆ ಮಾಡ್ತ ಹಲ್ಲೆ ಮಾಡಬೇಕಾಗಿರೋ ಅವಶ್ಯಕತೆ ಏನಿತ್ತು? ಇವಾಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಷ್ಟು ದಿನ ಒಬ್ಬರ ಮೇಲೆ ಇಬ್ಬರ ಮೇಲೆ ಮಾತ್ರ ಅನುಮಾನ ಇತ್ತು ನಮ್ಮ ಕರ್ನಾಟಕ ಜನತೆಗೆ. ಇವಾಗ ಇಷ್ಟೆಲ್ಲ ಜನ ನೀವು ಬಂದ್ಬಿಟ್ಟು ಈ ಥರ ಗಲಾಟೆ ಮಾಡಿದ್ದೀರ. ಇವಾಗ ನೀವೇ ಹೇಳಿ, ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಸ ತಪ್ಪು ಮಾಡಿರುವಂಥವ್ರಿಗೆ ಸಪೋರ್ಟ್ ಮಾಡ್ತಿರೋದು ಯಾರು? ಒಂದು ಹೆಣ್ಮಗುಗೆ ಏಕೆ ಸೌಜನ್ಯ ಅವಳು ಧರ್ಮಸ್ಥಳದಲ್ಲಿ ಹುಟ್ಟಿಲ್ವಾ? ಅವಳಲ್ಲಿ ಬೆಳೆದಿಲ್ವಾ? ಅವರು ನಿಮ್ಮ ತಂಗಿ ಅಕ್ಕ ಅವರಲ್ವಾ?
ಹಾಂ, ನಿಮ್ಮ ಅಕ್ಕ ತಂಗಿಯರಿಗೆ ಅನ್ಯಾಯ ಆಗಿದ್ದು ಅಲ್ಲೇನೆ. ಹ್ಞೂ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ಇಡೀ ನಮ್ಮ ದೇಶ, ನಮ್ಮ ರಾಜ್ಯ ಎಲ್ಲನೂ ಹೋರಾಡ್ತಾ ಇದೆ. ಹಾಂ, ನೀವು ಬಂದ್ಬಿಟ್ಟು ಈ ಥರ ಗ ಹಲ್ಲೆ ಮಾಡೋದು ಎಷ್ಟು ಮಾತ್ರ ಸರಿ? ನಾನಿಲ್ಲಿ ಯಾವ ಧರ್ಮ ಸ ಧರ್ಮ ಬಗ್ಗೆ ಮಾತಾಡ್ತಾ ಇಲ್ಲ, ಬೇರೆ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಾನು ಮಾತಾಡ್ತಾ ಇರೋದು ಒಂದು ಹೆಣ್ಮಗುವಿಗೆ ಅನ್ಯಾಯ ಆಗಿದೆ, ಅವಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ಇಷ್ಟೆಲ್ಲ ಜನ ಯೂಟ್ಯೂಬರ್ಸು ಒದ್ದಾಡ್ತಾ ಇದ್ದಾರೆ, ನ್ಯೂಸ್ ಚಾನಲ್ಸ್ ಅವರು ಒದ್ದಾಡ್ತಾ ಇದ್ದಾರೆ. ಆದರೆ ನೀವು ಬಂದ್ಬಿಟ್ಟು ಈ ಥರ ಅವ್ರ ಮೇಲೇ ಹಲ್ಲೆ ಮಾಡಿದ್ರೆ ಅವರಿಗೆ ಇರುವಂತಹ ಸಂಕೋಚಗಳು ಸ ಜ ನಮ್ಮ ಕರ್ನಾಟಕ ಜನತೆಗಾಗಲಿ ಇಂಡಿಯಾದವ್ರಿಗೆ ಪ್ರತಿಯೊಬ್ಬರಿಗೂ ಅಲ್ಲೋ ಇಲ್ಲೋ ಸ್ವಲ್ಪ ಅನುಮಾನ ಉಂಟು, ಯಾರು ಮಾಡಿದ್ದಾರೆ ಏನು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಅನುಮಾನ ಉಂಟು. ಇವಾಗ ಬಂದರೆ ಇವಾಗ ಏನು ಅನ್ಕೋಬೇಕು ಅವರೆಲ್ಲ? ಇದು ನಿಮಗೆ ಮಾತ್ರನೇ ಬಿಟ್ಬಿಡ್ತೀನಿ. ಇವಾಗ ಈ ಒಂದು ಸುಮಾರು ಒಂದು ನೂರು ಇನ್ನೂರು ಜನ ಮೇಲೇನೆ ಬಂದಿರ್ತೀರಾ ಅಂತ ಅಂದ್ಬಿಟ್ಟು ನಮಗೆ ಬಂದಿದೆ, ವಿಡಿಯೋಗಳಲ್ಲಿ ನೋಡ್ತಾ ಇದ್ದೀವಿ. ಇವಾಗ ಸೌಜನ್ಯಾಳಿಗೆ ಅನ್ಯಾಯ ಮಾಡಿದವರು ಯಾರು? ಮತ್ತು ಅಷ್ಟೂ ಜನ ಸೌಜನ್ಯ ಅಷ್ಟೇ ಅಲ್ಲದೆ ಅಷ್ಟೂ ಜನಗೆ ಎಷ್ಟೊಂದು ಜನ ಅನ್ಯಾಯ ಆಗಿದೆ, ಎಷ್ಟೊಂದು ಶವಗಳಿದ್ದಾವೆ, ಅವುಗಳಿಗೆ ಬೇಕಾದ ಎಸ್ ಐ ಟಿ ಟೀಮ್ ರಚನೆ ಮಾಡ್ತಾ ಇದೆ. ಇತ್ತೀಚೆಗೆ ಪೊಲೀಸವರು ಕೂಡ ಅದರಲ್ಲಿ ಒಳಗಾಗಿ ಭೀಮಾ ಅವರಿಗೆ ಬೆದರಿಕೆ ಮಾಡೋದಾಗಲಿ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಭೀಮಾ ಅವ್ರಿಗೆ ಬೆದರಿಕೆ ಮಾಡಬೇಕಾಗಿರೋ ಅವಶ್ಯಕತೆ ಏನಿತ್ತು? ನೀವು ತಪ್ಪು ಮಾಡಿಲ್ಲ, ಧರ್ಮಸ್ಥಳದವ್ರು ಯಾರೂ ತಪ್ಪು ಮಾಡಿಲ್ಲ, ಓಕೆ. ನಾನು ಯಾರು ಒಬ್ಬರೇ ಮಾಡಿರ್ತಾರೆ ಅಂತ ಅಂದ್ಬಿಟ್ಟು ನಾನು ನಾವು ಅನ್ಕೊತಾ ಇದ್ದೀವಿ, ಆಯಿತಾ? ಆದರೆ ಇವಾಗ ಅವ್ರಿಗೆ ಮಂಜುನಾಥ್ ಗೌಡಗೆ ಯಾರು ಹೇಳ್ದವರು ಅವ್ರಿಗೆ ಬೆದರಿಕೆ ಮಾಡಿ ಅಂತ ಅಂದ್ಬಿಟ್ಟು ಹೇಳ್ದವ್ರು ಯಾರು? ಇವಾಗ ನಿಮ್ಮನ್ನೆಲ್ಲ ಕಳಿಸಿದವ್ರು ಯಾರು ಗಲಾಟೆ ಮಾಡಲಿಕ್ಕೆ? ಒಂದಲ್ಲ ಎರಡಲ್ಲ ಅಷ್ಟು ಜನ ಬಂದ್ಬಿಟ್ಟು ಕ್ಯಾಮ್ರಾಗಳನ್ನ ಹೊಡೆದಾಕೋದು, ಜನಗಳನ್ನ ಹೊಡೆಯೋದು, ಇಷ್ಟೆಲ್ಲ ಮಾಡಬೇಕಾಗಿರೋ ಅವಶ್ಯಕತೆ ಏನಿತ್ತು? ನಾನು ಮಾತ್ರ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಇವತ್ತು ಒಬ್ಬರು ಇಬ್ಬರು ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಹೊಡಿತಾ ಹೊಡಿಯೋದಾಗಲಿ ಹಲ್ಲೆ ಮಾಡೋದಾಗಲಿ ಈ ಥರ ಮಾಡ್ತಾಯಿದ್ದೀರಾ. ಒಂದು ಮಾತ್ರ ನೆನ್ಪಿಟ್ಕೊಳ್ಳಿ, ನಾಳೆ ಸಾವಿರಾರು ಕೋಟ್ಯಾಂತರ ಜನ ಬಂದು ಅಲ್ಲಿ ನಿಂತ್ಕೊತಾರೆ. ಆವಾಗ ಎಷ್ಟು ಜನಗೆ ಅಂತ ಹೊಡಿಯೋಕ್ಕಾಗುತ್ತೆ ನಿಮ್ಮ ಕೈಯಲ್ಲಿ? ನಾನು ಇಷ್ಟೇ ಹೇಳ್ತಾ ಇರೋದು, ಸಾವಿರಾರು ಕೋಟಿ ಕೋಟಿಗಳಗಟ್ಟಲೆ ಜನ ಬಂದು ಅಲ್ಲಿ ನ್ಯಾಯ ಸಿಗಲೇಬೇಕು ಸೌಜನ್ಯಗೆ ಅಂತ ಅಂದ್ಬಿಟ್ಟು ಅಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ತಾರೆ. ಆವಾಗ ಹ್ಞೂ ಸಾವಿರಾರು ಕೋಟಿಗಳ ಜ ಕೋಟಿಗಳಗಟ್ಟಲೆ ಜನ ಬಂದು ಅಲ್ಲಿ ನಿಂತ್ಕೊತಾರೆ, ಸೌಜನ್ಯಗಳ ಸೌಜನ್ಯಾಳಿಗೆ ನ್ಯಾಯ ಸಿಕ್ಕಲೇಬೇಕು ಅಂತ ಅಂದ್ಬಿಟ್ಟು ನಿಂತ್ಕೋರೆ ನಿಂತ್ಕೊತಾರೆ. ಇವತ್ತು ಒಬ್ಬರು ಇಬ್ಬರು ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಹೊಡಿಯೋಕ್ಕೆ ಹೋಗ್ತಾ ಇದ್ದೀರಾ. ನಾಳೆ ನೀವೇ ಯೋಚನೆ ಮಾಡಿ, ನಮ್ಮ ದೇಶನೇ ಬಂದು ನಿಲ್ ನಿಲ್ಬೋದು. ಪ್ರತಿಯೊಂದು ಕಂಟೆಂಟ್ ಕ್ರಿಯೇಟರು ಬಂದು ನಿಂತು ನಿಲ್ಕೋಬೋದು, ಪ್ರತಿಯೊಂದು ಜನನೂ ಬಂದುಬಿಟ್ಟು ಅಲ್ಲಿ ನ್ಯಾಯ ಸಿಗಲೇಬೇಕು ಅಂತ ಅಂದ್ಬಿಟ್ಟು ಅಲ್ಲಿ ನಿಂತ್ಕೋಬೋದು. ಎಷ್ಟು ಜನ ಹೊಡಿತೀರಾ? ನಿಮ್ಮ ಸಾಮರ್ಥ್ಯ ಆಗೋದಿಲ್ಲ.
ಮ್, ದಯವಿಟ್ಟು ಇವುಗಳನ್ನೆಲ್ಲ ನಿಲ್ಲಿಸಿ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಕೈಯಲ್ಲಾದರೆ ಹೋರಾಡಿ, ಇಲ್ಲ ಅಂತಂದರೆ ಸುಮ್ಮನೆ ಇರಿ. ಹೋರಾಡೋರು ಹೋರಾಡ್ತಾ ಇದ್ದಾರೆ, ಅವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡಿ ಅಷ್ಟೇ ಬಿಟ್ಟು ಇವೆಲ್ಲ ಸರಿಯಲ್ಲ ಅಂತ ನನ್ನ ಅನಿಸಿಕೆ. ಮತ್ತು ನನ್ನ ಮಾತುಗಳಿಂದ ಯಾರಿಗಾದರೂ ತಪ್ಪಾಗಿ ಅನಿಸಿದ್ರೆ ಕ್ಷಮೆ ಇರಲಿ. ಬಾಯ್.